ಸಂಘಟನೆಯ ಶಕ್ತಿಗೆ ದೈವಜ್ಞ ಸಮಾಜ ಸಾಕ್ಷಿಯಾಗಿದೆ ಎಂದ ಶಾಸಕ ಎಎಸ್ ಪೊನ್ನಣ್ಣ. ವಿರಾಜಪೇಟೆಯ ನಿಸರ್ಗ ಬಡಾವಣೆಯಲ್ಲಿ ನಿರ್ಮಾಣಗೊಂಡಿರುವ ಕಲ್ಯಾಣ ಮಂಟಪ ಉದ್ಘಾಟಿಸಿದ ಶಾಸಕರು. ಸಮಾಜದ ಅಭಿವೃದ್ಧಿಗೆ ಸಹಕಾರ ನೀಡುವುದಾಗಿ ಭರವಸೆ ನೀಡಿದ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ. ದೈವಜ್ಞ ಸಮಾಜದ ಅಧ್ಯಕ್ಷರಾದ ಉಲ್ಲಾಸ್ ಸಿ ಶೇಟ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಸಮಾಜ ಬಾಂಧವರು. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ತೀತೀರ ಧರ್ಮಜ ಉತ್ತಪ್ಪ, ಮಾಜಿ ಎಂಎಲ್ಸಿ ಅರುಣ್ ಮಾಚಯ್ಯ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ.
ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸ್ಥಾಪನೆಗೊಂಡಿದ್ದು, ಸ್ಥಾಪಕ ಅಧ್ಯಕ್ಷರಾಗಿ ಬಿ ಎಸ್ ನರಹರಿ ಶೆಟ್ಟರವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ ಕಾರ್ಯ ಕಾರ್ಯನಿರ್ವಹಿಸಿದ್ದರು. ಹಾಗೂ ಬಿ ಎಸ್ ಪ್ರಭಾಕರ್ ಶೆಟ್ಟರವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಹಾಗೂ ಎಸ್ ಸತ್ಯನಾರಾಯಣರವರು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ, ಎಂ ಜಿ ಮೋಹನ್ರವರು ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತ್ಮೂರರವರೆಗೆ, ಬಿ ಎಂ ಸತ್ಯನಾರಾಯಣರವರು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ, ಬಿ ಎಸ್ ಪ್ರಭಾಕರ್ ಶೆಟ್ಟರವರು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಹಾಗೂ ಎಂ ಜಿ ಮೋಹನ್ರವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಮೂರರವರೆಗೆ ಹಾಗೂ ಎಂ ವೆಂಕಟೇಶ್ ಶೆಟ್ಟರವರು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ, ಎ ವಿ ವೆಂಕಟೇಶ್ರವರು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹನ್ನೆರಡರವರೆಗೆ, ಎಂ ಜಿ ಮೋಹನ್ರವರು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿಮೂರರವರೆಗೆ, ಎಂ ಜಿ ಕಾಂತರಾಜರವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಹಾಲಿ ಅಧ್ಯಕ್ಷರಾಗಿ ಶ್ರೀ ಉಲ್ಲಾಸ್ ಶೆಟ್ಟರವರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಾವು ಪ್ರತಿ ವರ್ಷ ಶ್ರೀ ಸತ್ಯನಾರಾಯಣ ಪೂಜೆಯೊಂದಿಗೆ ವಾರ್ಷಿಕ ಮಹಾಸಭೆಯನ್ನು ವಿವಿಧ ಭಾಗಗಳಿಂದ ಗೌರವಾನ್ವಿತ ಅತಿಥಿಗಳನ್ನು ಕರೆಸಿ ಸನ್ಮಾನಿಸಿ ದೈವಜ್ಞ ಸಮಾಜದ ಬಾಂಧವರು ಕುಟುಂಬ ಸಮೇತರಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ತಿಳಿಸಲು ಹೆಮ್ಮೆ ಪಡುತ್ತಿದ್ದೇನೆ. ಪ್ರತಿ ಮಹಾಸಭೆಯಲ್ಲಿ ನಮ್ಮ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರ ಪೋಷಕರ ಸಮ್ಮುಖದಲ್ಲಿ ಸನ್ಮಾನಿಸುತ್ತಿದ್ದೇವೆ. ಎರಡು ಸಾವಿರ ಇಸ್ವಿಯಲ್ಲಿ ನಮ್ಮದೇ ಆದ ಸಮುದಾಯ ಭವನ ನಿರ್ಮಿಸಲು ನಮ್ಮ ಸಂಘದಲ್ಲಿರುವ ಹಣದಿಂದ ಒಂದು ಎಕರೆ ಹದಿನೈದು ಸೆಂಟ್ ಜಾಗವನ್ನು ಅಧ್ಯಕ್ಷರಾದ ಎಂ ಜಿ ಮೋಹನ್ ರವರ ನೇತೃತ್ವದಲ್ಲಿ ವಿರಾಜಪೇಟೆಯಲ್ಲಿ ಖರೀದಿಸಿದ್ದೇವೆ ಎಂದು ಹೇಳಲು ಹೆಮ್ಮೆ ಪಡುತ್ತಿದ್ದೇವೆ. ಇದಕ್ಕೆ ನಮ್ಮ ಸಮಾಜದ ಎಲ್ಲ ಸದಸ್ಯರು ಕೈ ಜೋಡಿಸಿದ್ದಕ್ಕಾಗಿ ಈ ಒಂದು ದೊಡ್ಡ ಒಂದು ಜಾಗ ನಮ್ಮದಾಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಎರಡು ಸಾವಿರದ ಐದರ ಐದನೇ ಇಸ್ವಿಯಲ್ಲಿ ನಮ್ಮ ಸಂಘದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಆಚರಿಸುವ ಸಂದರ್ಭದಲ್ಲಿ ಕರ್ಕಿ ಮಠಾಧೀಶರಾದ ಶ್ರೀ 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 ಸಚ್ಚಿದಾನಂದ ಭಾರತಿ ಜ್ಞಾನೇಶ್ವರಿ ಸ್ವಾಮೀಜಿ ಅವರನ್ನು ಆಹ್ವಾನಿಸಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಸಮುದಾಯ ಭವನ ನಿರ್ಮಾಣಕ್ಕೆ ಅವರ ಅಮೃತ ಹಸ್ತದಿಂದ ಶಂಕುಸ್ಥಾಪನೆಯನ್ನು ಆಗಿನ ಸಾಲಿನ ಅಧ್ಯಕ್ಷರಾದ ಶ್ರೀ ಎಂ ವೆಂಕಟೇಶ್ ಶೇಟ್ ಅವರ ಸಮ್ಮುಖದಲ್ಲಿ ನೆರವೇರಿತು. ಕಟ್ಟಡ ನಿರ್ಮಾಣಕ್ಕಾಗಿ ಪೂಜ್ಯ ಸ್ವಾಮೀಜಿಯವರು ಅಂದು ಹತ್ತು ಸಾವಿರ ರೂಪಾಯಿಯನ್ನು ನೀಡಿದ್ದಾರೆಂದು ತಿಳಿಸಲು ಹೆಮ್ಮೆಯಾಗುತ್ತಿದೆ. ಎರಡು ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಅಧ್ಯಕ್ಷರಾದ ಎಂ ಜಿ ಕಾಂತರಾಜರವರ ನೇತೃತ್ವದಲ್ಲಿ ಕಟ್ಟಡ ಕಾರ್ಯವನ್ನು ನಡೆಸಲಾಯಿತು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಹಾಲಿ ಅಧ್ಯಕ್ಷರಾದ ಶ್ರೀ ಉಲ್ಲೇಶ್ ಶೆಟ್ಟರವರ ನೇತೃತ್ವದಲ್ಲಿ ಸುಮಾರು ಎಂಬತ್ತೈದು ಲಕ್ಷ ವೆಚ್ಚದಲ್ಲಿ ಕಲ್ಯಾಣ ಮಂಟಪ ನಿರ್ಮಿಸಲಾಯಿತು. ಎಲ್ಲ ಸದಸ್ಯರಿಂದ ದೇಣಿಗೆ ಪಡೆದು ಕಲ್ಯಾಣ ಮಂಟಪ ನಿರ್ಮಿಸಲಾಯಿತು. ಇನ್ನು ನಮಗೆ ಡೈನಿಂಗ್ ಹಾಲ್ ಕೊರತೆ ಇರುವುದರಿಂದ ಸರ್ಕಾರದ ಗಮನಕ್ಕೆ ತರಿಸ್ ತರುತ್ತಿದ್ದೇವೆ. ಡೈನಿಂಗ್ ಹಾಲ್ ಕಟ್ಟಲು ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ಖರ್ಚಾಗಬಹುದು ಎಂದು ಅಂದಾಜಿಸಲಾಗಿದೆ. ಹಾಗೆ ನಮಗೆ ರೋಡಿನ ಒಂದು ಸೌಕರ್ಯ ಬೇಕು, ಮತ್ತು ನಮ್ಮ ಸುತ್ತ ಇಂಟರ್ಲಾಕ್ ಇರಬೇಕು. ಆದುದರಿಂದ ನಾವು ನಮ್ಮ ಮಾನ್ಯ ಶಾಸಕರಾದ ಶ್ರೀ ಎ ಎಸ್ ಪೊನ್ನಣ್ಣವರಲ್ಲಿ ನಮ್ಮ ಒಂದು ಮನವಿ, ದಯವಿಟ್ಟು ಇದಕ್ಕೆ ಸರ್ಕಾರದಿಂದ ಏನಾದರೂ ಅನುದಾನ ಒದಗಿ ಒದಗಿಸಬೇಕಂತ ನಾನು ಕೇಳಿ ಈ ನಿಮ್ಮೆಲ್ಲರ ಪರವಾಗಿ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ. ಈ ಸಣ್ಣ ಮಂಟಪ ಕಟ್ಟಲು ಸಹಾಯ ಮಾಡಿದ ನಮ್ಮ ಸದಸ್ಯರಿಗೂ ಹಾಗೂ ಮಹಿಳಾ ಸದಸ್ಯರು ಹಾಗೂ ಕಲ್ಯಾಣ ಮಂಟಪ ಪೀಠೋಪಕರಣ ಹಾಗೂ ಅಡಿಗೆ ಸಾಮಾನು ಕೊಟ್ಟ ಸದಸ್ಯರಿಗೂ ಹಾಗೂ ಚಿನ್ನ ಬೆಳ್ಳಿ ವರ್ತಕರ ಸಂಘ ವಿರಾಜಪೇಟೆ ಹಾಗೂ ಗೋಣಿಕೊಪ್ಪ ಹಾಗೂ ಬಡ್ಡಿ ರಹಿತ ಸಾಲ ಕೊಟ್ಟ ನಮ್ಮ ಸದಸ್ಯರಿಗೆ ನಮ್ಮ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ವಂದಿಸುತ್ತಾ ಈ ವರದಿಯನ್ನು ಮುಗಿಸುತ್ತೇನೆ. ಶ್ರೀ ಕಾವೇರಿ ಮಾತೆ, ಪಾಡಿಯುಗತಪ್ಪ, ಶ್ರೀ ನಮ್ಮ ಎಲ್ಲ ಕುಲದೇವರು ನಮಗೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ವಿದ್ಯಾ, ಬುದ್ಧಿ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಎಂದು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಉತ್ತಮವಾದ ಒಂದು ಕಟ್ಟಡವನ್ನು ತಮ್ಮ ಕಾರ್ಯಗಳಿಗೆ ಅಂತ ಹೇಳಿ ಎಲ್ಲೂ ಕೂಡ ಯಾವುದೇ ಸಹಾಯಧನ ಪಡೆದೆ, ಯಾಕೆಂದ್ರೆ ಇವತ್ತು ದೇಶದ ಆರ್ಥಿಕತೆಯಲ್ಲಿ ನೋಡಿದ್ರೆ ತಾವು ದೇವಜ್ಞ ಬ್ರಾಹ್ಮಣರು ಭಾರಿ ಸದೃಢರು. ಇವತ್ತು ಎಲ್ಲೆಲ್ಲಿಯೂ ಚಿನ್ನದ ಬೆಲೆ ಇದನ್ನು ನೋಡಿದ್ರೆ ತಾವು ಭಾರಿ ಸದೃಢರಾಗಿದ್ದೀರಾ. ಅದು ಕೂಡ ನಿಮಗೆ ಇದೊಂದು ಬೆನ್ನೆಲುಬೆ. ನಿಮ್ಮ ಮುಖದಲ್ಲಿರುವಂತಹ ಎಲ್ಲರ ಒಂದು ನೆಗೆ ಉತ್ಸಾಹ ನೋಡಿದ್ರೆ ಇದಕ್ಕೆ ನೀವು ಈ ಬೇ ಏನ್ ಕಟ್ಟಡ ಕಟ್ಟುವಾಗ ತಾವೆಲ್ಲ ಭಾರಿ ಒಂದು ಸಂತೋಷ, ತಾಮುಂದು ತಾಮುಂದು ಅಂತ ಹೇಳೋ ರೀತಿಯಲ್ಲಿ ಬಂದು ಇವತ್ತು ಭಾರಿ ಸುಸಜ್ಜಿತವಾದ ಒಂದು ಇದನ್ನು ಕಟ್ಟಡವನ್ನು ಕಟ್ಟಿ ಇವತ್ತು ನೀವು ನಿಮ್ಮ ಸಮಾಜಕ್ಕೆ ಅರ್ಪಣೆ ಮಾಡ್ತಿದ್ದೀರಾ. ಭಾರಿ ಸಂತೋಷದ ವಿಚಾರ. ಅದೇ ರೀತಿ ಈಗಾಗಲೇ ನಮ್ಮ ಶಾಸಕರು ಹೇಳಿದಾಗೆ ತಮ್ಮ ಯಾವುದೇ ಬೇಡಿಕೆಗಳಿದ್ರು ಕೂಡ ನಾವು ಅದನ್ನ ನೀವು ಎಷ್ಟೇ ಚಿಕ್ಕ ಸಮಯ ಕೂಡ ನಾನು ಅದನ್ನ ನಿಮಗೆ ಯಾವುದೇ ಸಂದರ್ಭನೂ ಕೂಡ ನಿಮಗೆ ಸಹಾಯ ನಿಲ್ತೇನೆ ಮತ್ತು ಯಾವುದೇ ಇದನ್ನು ಕೂಡ ತಮಗೆ ಬೇಕಾದಲ್ಲಿ ತಾವು ಬಂದಲ್ಲಿ ಅದಕ್ಕೆ ಸಹಾಯ ಮಾಡಲು ಕೂಡ ತಯಾರಿದೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ಅಷ್ಟೇ ತಮ್ಮನ್ನ ಇವತ್ತು ಬಾರಿ ಸಂತೋಷದ ಕರೆದು ನಮಗೆಲ್ಲ ಇಲ್ಲಿ ಒಂದೆರಡು ಮಾತಾಡೋ ಅವಕಾಶ ಮತ್ತು ಈ ಕಾರ್ಯಕ್ರಮದಲ್ಲಿ ಸೇರಿಕೊಳ್ಳೋ ಅವಕಾಶ ಮಾಡಿಕೊಟ್ಟಿದ್ದೀರಾ. ಅದಕ್ಕೆ ತಾನು ನಿಮಗೆಲ್ಲ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ದಿನಗಳಲ್ಲಿ ಸಮಾಜ ಇನ್ನಷ್ಟು ಉತ್ಕೃಷ್ಟವಾಗಿ ಬೆಳೀಲಿ, ಇದ್ರ ಮೂಲಕ ನೂರಾರು ಜನರಿಗೆ ಸಹಾಯಕ ಆಗುವಂತ ಕೆಲಸಗಳು ನಡೆಯಲಿ, ತಾವು ಇದೇ ತರ ಒಗ್ಗಟ್ಟಿನಲ್ಲಿ ಈ ಒಂದು ಸಮಾಜವನ್ನು ಮುಂದೆ ನಡ್ಸ್ಕೊಂಡು ಹೋಗುವಂತ ಆಗಲಿ ಅಂತ ಹೇಳೋದನ್ನ ತಿಳಿಸುತ್ತಾ ನನಗೆ ಅವಕಾಶ ಕೊಟ್ಟು ತಮಗೆಲ್ಲರಿಗೂ ವಂದನೆ ನನ್ನ ಎರಡು ಮಾತುಗಳನ್ನ ಮುಗಿಸ್ತಿದ್ದೇನೆ. ಜೈ ಹಿಂದ್.
ತುಂಬಾ ಸಂತೋಷ ಆಗ್ತಾ ಇದೆ. ವಿರಾಜಪೇಟೆ ಜನರಿಗೂ ಕೂಡ ತುಂಬಾ ಸಂತೋಷದ ದಿನ ಅಂತೇಳಿ ಹೇಳ್ಬಹುದು. ಅವರ ಬಹುದಿನಗಳ ಆಸೆ ಇಂದು ಈಡೇರಿದೆ ಅಂತೇಳಿ ಹೇಳ್ಬಹುದು. ಒಂದು ಸಮಾಜದ ಕೆಲಸ ಅಂದ್ರೆ ಬರೀ ಒಬ್ಬರಿಂದ ಆಗಲ್ಲ, ಅಧ್ಯಕ್ಷರೊಬ್ಬರೇ ಹೋರಾಡೋದಲ್ಲ, ಸಮಾಜ ಬಾಂಧವರೆಲ್ಲರ ಸಹಕಾರ ಇದ್ರೆ ಮಾತ್ರ ಒಂದು ಕೆಲಸವನ್ನ ಯಶಸ್ವಿಯಾಗಿ ನಡೆಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸವನ್ನ ನಮ್ಮ ಸಮಾಜದ ಅಧ್ಯಕ್ಷರು ಮಾಡಿದ್ದಾರೆ. ಅದರ ಸದುಪಯೋಗವನ್ನ ನೀವು ಸಮಾಜ ಬಾಂಧವರೆಲ್ಲರೂ ಪಡೆದುಕೊಳ್ಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗೊತ್ತಿದೆ, ಈಗ ಬೇರೆ ಸಮಾಜದವರದ್ದು ತುಂಬಾ ಸಮುದಾಯ ಭವನಗಳಿವೆ. ಆ ಸಮುದಾಯ ಭವನಗಳಿಗೆ ಏನ್ ಮದ್ವೆ ಮುಂಜೆ ಅಂದ್ರೆ ಬಾಡಿಗೆ ತಗೊಳ್ಳೋದಂದ್ರೆ ಲಕ್ಷಗಟ್ಟಲೆ ಕೇಳ್ತಾರೆ. ಆದ್ರೆ ನಮ್ಮ ಸಮಾಜದ್ದೇ ಒಂದು ಸಮುದಾಯ ಭವನ ಇದ್ರೆ ನಮಗೆ ಸಮಾಜ ಬಾಂಧವರಿಗೆ ಒಂದು ರಿಯಾಯಿತಿ ದರದಲ್ಲಿ ಕೂಡ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಈ ಬಡವರಿಗೆಲ್ಲ ದೊಡ್ಡವರು ದೊಡ್ಡವರು ಎಂಟು ಹತ್ತು ಲಕ್ಷ ಬೇಕಾದ್ರೂ ಖರ್ಚು ಮಾಡ್ಕೊಂಡು ಮಾಡ್ಬೋದು. ಆದ್ರೆ ಸಾಮಾನ್ಯ ಜನರಿಗೆ ತುಂಬಾ ಕಷ್ಟ ಆಗಿರೋದು ಸಮಾಜದಿಂದ ಅದ್ರ ಉಪಯೋಗ ಆಗ್ಲಿ ಅಂತ ಹೇಳಿ ಹೇಳಿಕ್ ನಾನು ಇಷ್ಟಪಡ್ತೇನೆ. ಈಗ ಶಾಸಕರು ಹೇಳಿದ್ರು ಎಲ್ಲ ಸವಲತ್ತು ಕೊಡ್ತೀನಿ ಅಂತ. ನಾನು ಅದಕ್ಕೆ ಹೇಳಿದ್ದೆ, ಶಾಸಕರು ಇರ್ಬೇಕಾದ್ರೆ ನಾನು ಒಂದೆರಡು ಮಾತಾಡ್ತೀನಿ ಅಂತ. ಈಗ ನೀವು ಹೇಳಿದ್ರಿ ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜ ಟು ಎ ಕೆಟಗರಿ ಹಿಂದುಳಿದ ಸಮಾಜ. ಆದ್ರೆ ನಾವೆಲ್ಲರೂ ವಿದ್ಯಾವಂತರು, ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಎಲ್ಲರೂ ವಿದ್ಯಾವಂತರೇ. ಆದ್ರೆ ನಮಗೆ ಒಬ್ರಿಗಾದ್ರೂ ಏನಾದ್ರೂ ಒಂದು ಶಾಸಕ ಸ್ಥಾನ ಸಿಕ್ಕಿದ್ಯಾ, ಒಂದು ಮಂತ್ರಿ ಸ್ಥಾನ ಸಿಕ್ಕಿದ್ಯಾ? ಇಲ್ಲ, ಯಾವುದೇ ಸ್ಥಾನಮಾನ ನಮ್ಮ ಸಮಾಜದಲ್ಲಿ ಇಲ್ಲ. ನಮ್ದೇನಾದ್ರೂ ಸಮಸ್ಯೆ ಹೇಳ್ಕೊಳ್ಬೇಕಂದ್ರೆ ಒಬ್ಬ ಮಂತ್ರಿಗಳಾದ್ರೂ ನಮ್ಮ ಸಮಾಜದಲ್ಲಿ ಇದ್ದಾರಾ? ಆದ್ರೆ ಬೇರೆ ಸಮಾಜದಲ್ಲಿ ಆದ್ರೆ ಎಷ್ಟು ಜನ ಮಂತ್ರಿಗಳಿದ್ದಾರೆ? ಎಲ್ಲಾ ಊರುಗಳಲ್ಲಿ ಅವ್ರದ್ದು ಬೇರೆ ಬೇರೆ ಸಮಾಜದಲ್ಲಿ ಎಷ್ಟು ಸಮುದಾಯ ಭವನಗಳಿವೆ. ಈಗ ಅಧ್ಯಕ್ಷರು ಹೇಳಿದ್ರು ಎಷ್ಟು ಕಷ್ಟಪಟ್ವಿ ತೊಂಬತ್ತನೇ ಇಸ್ವಿ ದಿನ ಅಂತೇಳಿ ಒಂದು ಸಮುದಾಯ ಭವನ ಕಟ್ಲಿಕ್ಕೆ. ಆದ್ರೆ ಬೇರೆ ಸಮಾಜದಲ್ಲೆಲ್ಲ ಎಷ್ಟೆಲ್ಲ ಸಮುದಾಯ ಭವನಗಳಿವೆ ನೀವೇ ನೋಡುತ್ತೀರಿ. ಆದ್ರಿಂದ ನಮ್ಮ ಸಮಾಜದವರು ಕೂಡ ಒಗ್ಗಟ್ಟಾಗಿ ನಾವು ಹೋರಾಡ್ಬೇಕಾಗುತ್ತೆ. ನಮಗೆ ಮನೇಲಿ ಕೂತ್ಕೊಂಡಲ್ಲಿ ಅಧಿಕಾರ ಯಾರು ಕೊಡಲ್ಲ ಅಂತ ಹೇಳಿಕ್ ನಾನು ಇಷ್ಟಪಡ್ತೇನೆ. ಬೇರೆಯವರು ಎಲೆಕ್ಷನ್ಗೆ ನಿಂತರು ನಾವು ಓಟ್ ಹಾಕಿ ಬಂದ್ವಿ, ಇದಲ್ಲ. ನಮಗೂ ಒಂದು ಇದಿದೆ, ನಮಗೊಂದು ಅಧಿಕಾರ ಬೇಕು. ನಾವೇನಾದ್ರೂ ಮಾಡ್ಬೇಕಂದ್ರೆ ಅಧಿಕಾರ ಇಲ್ಲದೆ ಏನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿಕ್ ಇಷ್ಟಪಡ್ತೇನೆ. ಹಾಗೆ ಈಗ ನಮ್ಮ ಅಖಿಲ ಕರ್ನಾಟಕ ಮಹಿಳಾ ಮಂಡಳಿಯಿಂದ ಕೂಡ ಅಷ್ಟೇ, ಈಗ ನಮ್ಮ ರಾಜ್ಯಾದ್ಯಂತ ಎಲ್ಲೂ ಕೂಡ ಒಂದು ಮಹಿಳಾ ವಸತಿ ನಿಲಯ ಇಲ್ಲ. ಈಗ ಮಕ್ ಹೆಣ್ಮಕ್ಳೆಲ್ಲ ಎಷ್ಟು ವಿದ್ಯಾವಂತರಾಗ್ತಿದ್ದಾರೆ, ಆದ್ರೆ ಯಾವ ಊರಲ್ಲಾದ್ರೂ ಒಂದು ಮಹಿಳಾ ಸಮುದಾಯ ವಸತಿ ನಿಲಯ ಇದೆಯಾ ನಮ್ಮ ಸಮಾಜದವ್ರದ್ದು? ಇಲ್ಲ. ಹಾಗಿರೋದ್ರಿಂದ ನಾವು ಶಿವಮೊಗ್ಗದಲ್ಲಿ ಒಂದು ಮಹಿಳಾ ವಸತಿ ನಿಲಯವನ್ನ ಕಟ್ತಾ ಇದ್ದೇವೆ ಹಾಗೂ ಕೌಶಲ್ಯ ತರಬೇತಿ ಕೇಂದ್ರವನ್ನ ಕಟ್ತಾ ಇದ್ದೇವೆ. ಈಗ ನಾನು ಹೇಳಿದ ಹಾಗೇನೆ ನಾನು ಒಬ್ಬಳಿಂದ ಕಟ್ಟೋದು ನನಗೋಸ್ಕರ ಅಲ್ಲ, ಅದು ಸಮಾಜಕ್ಕೋಸ್ಕರ ಕಟ್ತಿರೋದು. ಹಾಗಿರೋದ್ರಿಂದ ಸಮಾಜ ಬಾಂಧವರು ಎಲ್ಲರ ಸಹಕಾರ ಇದ್ರೆ ಮಾತ್ರ ಅದು ಬೇಗ ಮುಗಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಹೇಳಿ ಇಷ್ಟಪಡ್ತೇನೆ. ಹಾಗೂ ಈಗ ಅವರು ಹೇಳಿದ್ರು, ಹೌದು, ಸರ್ಕಾರದಿಂದ ಯಾವುದೇ ಅನುದಾನ ಕೂಡ ನಮ್ಗೆ ಸಿಗ್ತಾ ಇಲ್ಲ, ನಾವೇ ಕೈಯಿಂದ ಹಾಕಿ ಕೋಟಿಗಟ್ಟಲೆ ಖರ್ಚು ಮಾಡಿಕೊಂಡು ಒಂದು ಸಮುದಾಯ ವಸತಿ ನಿಲಯನ ಕಟ್ಟೋದಂದ್ರೆ ತುಂಬಾ ಕಷ್ಟ ಆಗುತ್ತೆ. ಹಾಗಿರೋದ್ರಿಂದ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ, ಸಮಾಜ ಬಾಂಧವರೆಲ್ಲರೂ ಮಹಿಳೆಯರು ಮಾಡುವಂತ ಈ ಒಂದು ಕೆಲಸಕ್ಕೆ ಸಹಕಾರ ನೀಡಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಾನು ಒಂದು ಏಳೆಂಟು ವರ್ಷದ ಹಿಂದೆ ಬಂದಿದ್ದೆ ಇಲ್ಲಿ ವಿರಾಜಪೇಟೆಯಲ್ಲಿ. ನಮ್ಮ ಪ್ರೇಮ ಮಾಮಿಯವರು ಅಧ್ಯಕ್ಷರಾಗಿದ್ದಾಗ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ಮಾಡಿದ್ರು ಯಶಸ್ವಿಯಾಗಿ. ಎಲ್ಲ ಜಿಲ್ಲಾದ್ಯಂತ ಎಲ್ಲಾ ಮಹಿಳೆಯರು ಭಾಗವಹಿಸಿದ್ರು. ಆ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿ ತುಂಬಾ ಚೆನ್ನಾಗಿ ಸಂಘಟನೆಯನ್ನ ಮಾಡಿದ್ರು. ತುಂಬಾ ಸಂತೋಷ ಆಗ್ತದೆ. ಈಗ ಕೂಡ ಮಹಿಳಾ ಮಂಡಳಿಯವರು ಅಧ್ಯಕ್ಷರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹೀಗೆ ನಿಮ್ಮ ಎಲ್ಲರ ಸಹಕಾರ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಗೌರವಿಸಿದಕ್ಕೆ ಸಮಾಜದ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದು ಸಮಾಜ ಬೆಳಿಬೇಕಂದ್ರೆ ಅಷ್ಟು ಸುಲಭ ಇಲ್ಲ. ದೈವಜ್ಞ ಸಮಾಜ ಕೊಡಗಿನಲ್ಲಿ ಇದು ಮೊದಲ ಕಟ್ಟಡ ಅಂತ ಹೇಳೋದು ಕೇಳಿದೆ, ಬಹುಶಃ ತುಂಬಾ ಸಂತೋಷಕರ ವಿಷಯ ಅದು. ಒಂದು ಸಮಾಜ ಅಷ್ಟು ಸುಲಭವಾಗಿ ಬೆಳೆಯೋದಿಲ್ಲ, ಒಬ್ಬ ವ್ಯಕ್ತಿಯಿಂದ ಆಗೋದಿಲ್ಲ. ಅದು ಯಾವುದೇ ಸಮಾಜ ಆಗಿರಲಿ, ಯಾವುದೇ, ಅದರಲ್ಲೂ ನಮ್ಮಂತಹ ಹಿಂದುಳಿದಂಥ ಸಮಾಜದಿಂದ ಬಂದಿರುವಂಥ ನಾವು ತುಂಬಾ ಕಷ್ಟ. ಹಣ ಇದ್ರೂ ಸಾಲೋದಿಲ್ಲ, ಎಲ್ಲರ ಸಹಕಾರ ಬೇಕು, ಜೊತೆ ಸರ್ಕಾರದ ಒಂದು ನಮಗೆ ಸಹಾಯ ಬೇಕು. ನಮ್ಮ ಈಗಾಗಲೇ ಶಾಸಕರು ಹೇಳಿದ್ದಾರೆ, ಎಲ್ಲ ನೆರವನ್ನು ಕೊಡ್ತೇನೆ ಅಂತ, ಖಂಡಿತವಾಗಿ ಕೊಡ್ತಾರೆ. ಈಗ ಏನಾಗಿದೆ ಅಂದ್ರೆ, ಎಲ್ಲ ಸಮಾಜದ ಎಲ್ಲ ವರ್ಗದ ಜನರಲ್ಲಿ ಏನಾಗಿದೆ ಅಂದ್ರೆ, ನಮ್ಮಲ್ಲಿ ಹಲವು ಸಂಪ್ರದಾಯಗಳು ಬಿಟ್ಟು ಹೋಗ್ತಾ ಇದೆ. ಅದು ಯಾವ ಸಮಾಜನೇ ಆಗಿರ್ಲಿ, ಇಂಥ ಒಂದೊಂದು ಸಮಾಜಗಳ ಸಮಾಜದ ಜನರು ಅವರವರಾದಂಥ ಒಂದು ಕಟ್ಟಡಗಳ ನಿರ್ಮಾಣ ಆಗಿ ಆಯಾ ಸಮಾಜದಲ್ಲಿರುವಂಥ ಸಮಾಜದ ಆಯಾ ವರ್ಗ, ಈಗ ದೈವಜ್ಞ ಸಮಾಜ ಅಲ್ಲಿರುವಂಥ ಕೆಲವು ಸಂಪ್ರದಾಯಗಳು ಬಿಟ್ಟು ಹೋಗಿದೆ. ಆ ಸಂಪ್ರದಾಯಗಳನ್ನ ಉಳಿಸುವಂತ ಕಾರ್ಯ ಮೊದಲಾಗಬೇಕು. ನಾವು ವಿವಿಧತೆ ವಿವಿಧತೆಯಲ್ಲಿ ಏಕತೆ ಇರುವಂತಹ ದೇಶ.
ಆಗ ಹಾಗಿರುವಾಗ ಹಲವು ಸಂಪ್ರದಾಯಗಳು ನಮ್ಮಲ್ಲೂ ಸಹ ಇದೆ. ಆ ಸಂಪ್ರದಾಯಗಳು ಬಿಟ್ಟೋಗ್ತಾ ಇದೆ. ಆ ಸಮ ಸಂಪ್ರದಾಯಗಳನ್ನ ಬೆಳೆಸ್ಬೇಕು ನಾವು, ಹಿರಿಯರಿಂದ ತಿಳ್ಕೊಳ್ಬೇಕು. ಆ ಕಾರ್ಯ ನಮ್ಮಲ್ಲಿರುವಂತ ಅಧ್ಯಕ್ಷರ ಹಿರಿಯರು ಆ ಕಾರ್ಯವನ್ನು ಮೊದಲು ಮಾಡ್ಲಿಕ್ಕೆ ಇಳಿಬೇಕು. ಮೊದಲು ಹಿರಿಯರು ಮೊದಲು ಕಾಲು ಹೆಜ್ಜೆ ಇಟ್ರೆ ಬಾಕಿ, ಯಾಕಂದ್ರೆ ನಾವೇ ಹೆಜ್ಜೆ ಇಟ್ಟಿಲ್ಲ ಅಂದ್ರೆ ಈ ಕಾರ್ಯ ಆಗಲ್ಲ. ಯಾವುದೇ ಸಮಾಜದ ಜನ ಆಗ್ಲಿ ಮೊದಲು ಹೆಜ್ಜೆ ಇಡ್ಲಿಕ್ಕೆ ನಾವು ನೋಡ್ಬೇಕು, ಅಂದ್ರೇನೆ ಮುಂದೆ ಹೋಗ್ಲಿಕ್ಕೆ ಆಗೋದು. ಈಗಾಗಲೇ ತಿಳಿಸಿದ್ರು ಏನಂದ್ರೆ ಈ ಸಮಾಜದಿಂದ ಯಾವುದೇ ವ್ಯಕ್ತಿಗಳು ಸಹ ಒಂದು ಮಿನಿಸ್ಟರ್ ಆಗಿಲ್ಲ ಅಂತ. ಬಹುಶಃ ಮುಂದಿನ ದಿನಗಳಲ್ಲಿ ಅಂತ ಒಂದು ಪ್ರಯತ್ನ ನೀವು ಮಾಡಿದ್ರೆ ಖಂಡಿತವಾಗಿ ಆಗುತ್ತೆ. ಹಾಗೆ ನಾನು ಈ ಏರಿಯಾದ ಸದಸ್ಯೆ, ಅದರಿಂದಾಗಿ ಕೆಲವೊಂದು ಯಾವುದೇ ಸಣ್ಣ ಪುಟ್ಟ ಅಂತ ತೊಂದರೆಗಳಿದ್ರೆ ಮಿನ್ ಮುನ್ಸಿಪಾಲ್ಟಿಯಿಂದ ಏನ್ ಮಾಡ್ಲಿಕ್ಕಾಗುತ್ತೆ ಅದನ್ನ ಮಾಡುವಂತ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತೇನೆ. ಒಂದು ಸಹಕಾರ ಕೊಡ್ಲಿಕ್ಕೆ ಅಧ್ಯಕ್ಷರ ಜೊತೆ ಮಾತಾಡುವಂತ ಕಾರ್ಯ ಯಾವುದೇ ಆಗ್ಲಿ ನಾನು ಖಂಡಿತ ಸಹಾಯ ಮಾಡ್ತೇನೆ. ಇದುವರೆಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಇಲ್ಲಿಯ ವೇದಿಕೆಯಲ್ಲಿರುವಂಥ ಗಣ್ಯ ಗಣ್ಯತಿಗಳಿಗೂ ಹಾಗೂ ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಭಾ ವ್ಯಕ್ತಿಗಳಿಗೂ ನನ್ನ ಎರಡು ಮಾತುಗಳನ್ನ ವಂದಿಸ್ತಾ ಹೇಳುತ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಸಂಘ ದೈವಜ್ಞ ಬ್ರಾಹ್ಮಣ ಕಲ್ಯಾಣ ಮಂಟಪ ಇದೆ, ಅದು ಕೂಡ ಬಹಳ ಅಜೀರ್ಣಾವಸ್ಥೆಯಲ್ಲಿದೆ. ಅದನ್ನು ಕೂಡ ಈಗ ನವೀಕರಿಸಬೇಕಂತೇಳಿ ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಸುಮಾರು ಒಂದು ಐದರಿಂದ ಆರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಅದರ ಬಗ್ಗೆ ಒಂದು ಎರಡು ಮೂರು ಮೀಟಿಂಗ್ ಕೂಡ ಆಗಿದೆ. ಸದ್ಯದಲ್ಲಿ ನಾವು ಅದನ್ನು ನವೀಕರಿಸುವ ಬಗ್ಗೆ ಕಾರ್ಯ ಚಟುವಟಿಕೆಗಳನ್ನು ಪ್ರಾರಂಭಿಸಲಿದ್ದೇವೆ. ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜ ಮೂಲತಃ ನಾವು ವೈದಿಕ ಕಾಲದವರು. ಸುಮಾರು ನಾಲ್ಕೈದು ವರ್ಷಗಳ ಸಾವಿರ ಇತಿಹಾಸ ನಮ್ಮ ಈ ದೈವಜ್ಞ ಬ್ರಾಹ್ಮಣ ಸಮಾಜಕ್ಕೆ ಇದೆ ಎಂಬ ಒಂದು ನಂಬಿಕೆ ನಮ್ಮದು. ದೈವಜ್ಞ ಬ್ರಾಹ್ಮಣ ಸಮಾಜ ಕಾಶ್ಮೀರದಿಂದ ಸರಸ್ವತಿ ನದಿಯ ತೀರದ ಮೂಲಕ ರಾಜಸ್ಥಾನ ಹಾಗೆ ಗೋವಾ ಪ್ರಾಂತ್ಯದವರೆಗೆ ನಾವು ವಲಸೆ ಬಂದವರು, ಕಾರಣಾಂತರಗಳಿಂದ ವಲಸೆ ಬಂದವರು. ಆಗ ಸರಸ್ವತಿ ನದಿ ತೀರದಲ್ಲಿರುವಾಗ ಕೆಲವು ಪ್ರಾಕೃತಿಕ ವೈಪರೀತ್ಯ, ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ ಮುಂತಾದ ಅನೇಕ ಕಾರಣಗಳಿಂದ ನಾವು ಒಂದೇ ಕಡೆ ನೆಲೆ ನಿಲ್ಲಲಿಕ್ಕೆ ಆಗಲಿಲ್ಲ. ಹೀಗೆ ಇಂಥ ಹಲವಾರು ಕಾರಣಗಳಿಂದ ಕಾಶ್ಮೀರದಿಂದ ನಾವು ಗೋವಾ ತನಕ ವಲಸೆ ಬಂದೆವು. ಗೋವಾ ಗೋಮಂತಕ ಪ್ರದೇಶದಲ್ಲಿ ಸುಮಾರು ನಾವು ಒಂದು ಮೂರ್ನಾಲ್ಕು ಶತಮಾನಗಳ ಕಾಲ ನಾವು ಅಲ್ಲೇ ಒಂದು ನೆಲೆ ನಿಂತಿದ್ದೆವು. ಆಗಲೇ ನಾವು ನಮ್ಮ ಎಲ್ಲ ಕುಲದೇವರ ದೇವಸ್ಥಾನಗಳನ್ನು ಅಲ್ಲಿ ನಾವು ಪ್ರತಿಷ್ಠ ಪ್ರತಿಷ್ಠಾಪನೆ ಮಾಡಿದ್ದು ನಮಗೆಲ್ಲ ಗೊತ್ತಿರುವ ವಿಷಯವೇ ಆಗಿದೆ. ಮನುಷ್ಯ ಸಂಚಾರ ಜೀವಿ, ಸಂಘಜೀವಿ ಕೂಡ ಹೌದು, ಸಂಚಾರ ಪ್ರಿಯ ಕೂಡ ಹೌದು. ಹಾಗೆ ನಾವು ಗೋವಾದಲ್ಲಿ ಹದಿನೈದನೇ ಶತಮಾನದಲ್ಲಿ ಪೋರ್ಚುಗೀಸರ ಕಾಲದಲ್ಲಿ ಅವರ ಧಾರ್ಮಿಕ ಸತಾವಣೆ, ಗೋವಾ ಇನ್ಕ್ವಿಸಿಷನ್ ಅಂತೇಳಿ ಅದು ಇತಿಹಾಸದಲ್ಲಿ ಪ್ರಸಿದ್ಧವಾಗಿದೆ. ಈ ಧಾರ್ಮಿಕ ಸತಾವಣೆ ಕಾರ್ಯ ಪೋರ್ಚುಗೀಸರ ಈ ದೌರ್ಜನ್ಯದಿಂದಾಗಿ ನಾವು ಹದಿನೈದನೇ ಶತಮಾನ ಕಾಲದಲ್ಲಿ ಗೋವಾ ಪ್ರಾಂತ್ಯವನ್ನು ಬಿಟ್ಟು, ಕುಲದೇವರ ದೇವಸ್ಥಾನಗಳನ್ನು ಅಲ್ಲೇ ಬಿಟ್ಟು ನಾವು ಈ ಕರ್ನಾಟಕದ ಕರಾವಳಿಗೆ ಬರಬೇಕಾಯ್ತು. ನಾವು ಕರಾವಳಿ ಪ್ರದೇಶದಲ್ಲಿ ಹೊನ್ನಾವರ, ಕಾರವಾರದಿಂದ ಸಾಗಿ ಮಂಗಳೂರು ತನಕ ಬಂದು, ಅಲ್ಲಿಂದ ಒಂದು ಕೊಚ್ಚಿ, ಕೇರಳ ಆ ಸೈಡ್ ಹೋಗಿ, ಇನ್ನು ಕೆಲವು ಕುಟುಂಬಗಳು ಚೆನ್ನೈ ಕಡೆ, ಇನ್ನು ಕೆಲವು ಕಡೆ ಈ ಸೈಡ್ ಕೊಡಗು, ಶಿವಮೊಗ್ಗದಿಂದ ಇಡೀ ದಕ್ಷಿಣ ಭಾರತವನ್ನು ಹರಡಿ ನಾವು ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜವು ತನ್ನ ಇರುವಿಕೆಯನ್ನು ಇತಿಹಾಸ ಕಾಲದಿಂದಲೇ ಗುರುತಿಸಿಕೊಂಡಿದ್ದೇವೆ. ನಾವು ಹೋದ ಕಡೆ ಎಲ್ಲ ನಾವು ಒಂದು ಪ್ರಾಮಾಣಿಕ ನಮ್ಮ ಒಂದು ಮುಂಚೆ ನಾವು ಪುರೋಹಿತರಾಗಿದ್ದೆವು. ನಂತರ ಕಾಲಾಂತರದಿಂದ ನಾವು ಸ್ವರ್ಣೋದ್ಯಮಕ್ಕೆ ಡೈವರ್ಟ್ ಆದ ಕಾರಣ ನಾವು ಹೋದ ಕಡೆಗಳೆಲ್ಲ ನಾವು ಒಂದು ಅಲ್ಲಿನ ಕ್ಷೇತ್ರದ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡಿದ್ದೇವೆ. ಅಲ್ಲಲ್ಲಿ ಸ್ವರ್ಣ ಒಂದು ಉದ್ಯಮವನ್ನು ಸ್ಥಾಪಿಸಿ ಈಗಲೂ ಕೂಡ ಈ ಹಳೆಯ ಚ ತಲೆಮಾರುಗಳ ಒಂದು ವಿಶ್ವಾಸಾರ್ಹತೆಯನ್ನು ಈಗಲೂ ಕೂಡ ನಾವು ಉಳಿಸಿಕೊಂಡಿದ್ದೇವೆ. ಆದ್ದರಿಂದ ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜಕ್ಕೆ ಎಲ್ಲಿ ಹೋದರೂ ಒಂದು ಮಾನ್ಯತೆ ಇದೆ, ನಮ್ಮ ಮೇಲೆ ವಿಶ್ವಾಸ ಇದೆ. ಇದರ ಬಗ್ಗೆ ನಮಗೆ ನಮ್ಮ ಸ್ವರ್ಣಾಭರಣ ಕ್ಷೇತ್ರದಲ್ಲಿ ಕೂಡ ನಮಗೆ ಬಹಳಷ್ಟು ಅನುಭವ ಆಗಿದೆ. ಈ ಸಮಾ ಸಭಾಭವನ ದೈವಜ್ಞ ಸಮಾಜದ, ಕೊಡಗು ಜಿಲ್ಲೆ ದೈವಜ್ಞ ಸಮಾಜದ ಒಂದು ಹಲವು ದಶಕಗಳ ಕನಸು ಈಗ ನನಸಾಗ್ತಾ ಇದೆ. ನನ್ನ ಹುಟ್ಟಿದವರು ಪೊನ್ನಂಪೇಟೆ, ದಿವಂಗತ ದಿವಂಗತ ಶಂಕರ್ ಶೆಟ್ಟರವರು ನನ್ನ ಅಜ್ಜ, ನನ್ನ ಮಾವನವರಾದ ದಿವಂಗತ ಬಿ ಎಸ್ ಪ್ರಭಾಕರ್ ಶೆಟ್ಟರವರು ನನ್ನ ಮಾವ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಆಗ ಪೊನ್ನಂಪೇಟೆಯಲ್ಲಿ ಗೋಣಿಕೊಪ್ಪದಲ್ಲಿ ನಮ್ಮ ಈ ಸಂಘದ ಮೀಟಿಂಗ್ ಆಗ್ತಾ ಇತ್ತು. ನಾನಾಗ ರಜೆಯಲ್ಲಿ ಒಂದು ಎರಡು ತಿಂಗಳು ಇಲ್ಲೇ ಪೊನ್ನಂಪೇಟೆ ಗೋಣಿಕೊಪ್ಪದಲ್ಲಿ ಇರ್ತಿದ್ದೆ. ಆಗ ನನಗೆ ಗೊತ್ತಿದ್ದ ಹಾಗೆ ಬಾಲಕೃಷ್ಣ ಶೆಟ್ಟರವರು, ಎಂ ಜಿ ಮೋಹನ್ ಮಾಮ ಅವರ ಅಂಗಡಿಗೆಲ್ಲ ನಾನು ಹೋಗ್ತಾ ಇದ್ದೆ ಒಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ. ಆಗಲೇ ಅಲ್ಲಿ ಪೊನ್ನಂಪೇಟೆಯಲ್ಲಿ ಮೀಟಿಂಗ್ ಆದರೆ ನಮ್ಮ ಅಜ್ಜ ಅಜ್ಜ ಆಶೀರ್ವಾದ ಪಡ್ಕೊಂಡೇ ಅವರು ಮೀಟಿಂಗ್ ಹೋಗ್ತಾ ಇರೋದು ನನಗೆ ಈಗಲೂ ಕೂಡ ನೆನಪಿದೆ. ಆಗ ನನಗೊಂದು ಇಪ್ಪತ್ತು ವರ್ಷ ವಯಸ್ಸು, ಈಗಲೂ ಕೂಡ ಆ ನೆನಪು ಹಚ್ಚ ಹಸಿರಾಗಿದೆ. ಆಗಿನ ಅದೇ ಒಂದು ನೆನಪು, ಸಂಪರ್ಕ, ಆತ್ಮೀಯತೆ, ಕೌಟುಂಬಿಕ ಸಂಬಂಧದಿಂದ ಸಂಬಂಧವೇ ನನ್ನನ್ನು ಈ ಒಂದು ಅವಿಸ್ಮರಣೀಯ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಒಂದು ಭಾಗವನ್ನಾಗಿ ಮಾಡಿದೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಒಂದು ಮುಖ್ಯ ಅತಿಥಿಯಾಗಿ ಸೇವೆ ಸಲ್ಲಿಸುವಂಥ ಒಂದು ಸೌಭಾಗ್ಯ ಕೂಡ ನನಗೆ ಸಿಕ್ಕಿದೆ. ಹಾಗೂ ಇವತ್ತು ಬೆಳಿಗ್ಗೆ ನಮ್ಮ ಸಮಾಜದ ಕುಲಗುರುಗಳು ಚಿತ್ತೈಸಿದರು. ಅವರ ಈ ಪಾದಸ್ಪರ್ಶದಿಂದ ಈ ನಮ್ಮ ದೈವಜ್ಞ ಕಲ್ಯಾಣ ಮಂಟಪ ಪವಿತ್ರವಾಗಿದೆ, ಪಾವನವಾಗಿದೆ. ಇಲ್ಲಿ ನಡೆಯುವ ಎಲ್ಲ ಉಪನಯನ, ಮದುವೆ ಮುಂತಾದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ಅವರ ಕುಟುಂಬಕ್ಕೂ ಸೌಭಾಗ್ಯ ಸಮೃದ್ಧಿ ಪ್ರಾಪ್ತಿಯಾಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ನನಗೆ ಈ ವೇದಿಕೆಯಲ್ಲಿ ಮಾತನಾಡಲು ಬಹಳ ಸಂತಸವಾಗಿದೆ. ನನ್ನ ಸಂಘವು ಪ್ರಾರಂಭವಾಗಿ ಇಂದಿಗೆ ಸುಮಾರು ನಲವತ್ತು ನಲವತ್ತಾರು ವರ್ಷಗಳು ಆಗಿರುತ್ತದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಕಲ್ಯಾಣ ಮಂಟಪ ಕಟ್ಟುವ ಪ್ರಸ್ತಾಪನೆ ಶುರುವಾಯಿತು. ನಮ್ಮ ಸಂಘದ ಹಿರಿಯರು ಒಂದು ಎಕರೆ ಹದಿನೈದು ಸೆಂಟು ಜಾಗವನ್ನು ಸದಸ್ಯರ ಹಣದಿಂದ ವಸೂಲು ಮಾಡಿ ಖರೀದಿಸಿದ್ದಾರೆ. ತದನಂತರ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಸಂಘದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಬಂದೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಸಂಘದ ಕಲ್ಯಾಣ ಮಂಟಪ ಕೆಲಸ ಪ್ರಾರಂಭವಾಯಿತು. ನಾನು ಮತ್ತು ಗೌರವಾಧ್ಯಕ್ಷರಾದ ಎ ವೆಂಕಟೇಶ್ ಅವರು, ಈಗಿನ ಅಧ್ಯಕ್ಷರಾದ ಸಿ ಉಲ್ಲಾಸ್ ಶೆಟ್ಟಿ ಅವರು ನಾವು ಕರ್ಕಿ ಮಠಕ್ಕೆ ಹೋಗಿ ಸ್ವಾಮೀಜಿಯ ಬಳಿ ಹೋಗಿ ಆಶೀರ್ವಾದ ಪಡೆದುಕೊಂಡು ಕೆಲಸ ಶುರು ಮಾಡಿದೆವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋ ನಮ್ಮ ದೇಶಕ್ಕೆ ಮಹಾಮಾರಿ ಬಂದ ಕೊರೋನಾದಿಂದ ನಮ್ಮ ಕೆ ನಮ್ಮ ಕೆಲಸಗಳು ನಿಂತೋಯಿತು. ಅಷ್ಟು ಹೊತ್ತಿಗೆ ನಮ್ಮ ಸಂಘದ ಕೆಲಸ ಸುಮಾರು ಎಪ್ಪತ್ತು ಪರ್ಸೆಂಟ್ ಕೆಲಸ ಮಾಡಿತು. ಈಗ ಸುಮಾರು ಐವತ್ತೆರಡು ಲಕ್ಷ ರೂಪಾಯಿ ಖರ್ಚು ಆಗಿತ್ತಾಗ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ ನಮ್ಮ ಕಟ್ಟಡ ಕೆಲಸ ಎಲ್ಲ ಸ್ಥಗಿತಗೊಂಡಿತ್ತು. ನನಗೆ ಬಹಳ ಬೇಸರವಾಯಿತು. ಅಷ್ಟು ಹೊತ್ತಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ನಾನು ಸಭೆಯನ್ನು ಕರೆದು ಈಗಿನ ಅಧ್ಯಕ್ಷರಾಗಿರೋ ಸಿ ಉಲ್ಲಾಸ್ ಶೇಟ್ ಜೊತೆಗೆ ರಾಜೇಶ್ ಶೇಟ್ ಹಾಗೂ ಬಿ ಎಸ್ ಬಾಲಕೃಷ್ಣರವರಿಗೆ ಸಂಘದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಸೆಕ್ರೆಟರಿ ಸ್ಥಾನ ಹಾಗೂ ಸೆಕ್ರೆಟರಿ ಖಜಾಂಚಿ ಸ್ಥಾನವನ್ನು ವಹಿಸಿಕೊಟ್ಟೆ. ಈಗ ನನಗೆ ಭಾಳ ಸಂತೋಷವಾಗ್ತದೆ. ನನ್ನ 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 ಆ ಸ್ಥಾನದಿಂದ ಮಂಟಪ ಕೆಲಸ ಶುರು ಶುರುವಾಗಿ ಈಗ ಮುಗಿಯೋದು ಅಂತ ಭಾಳ ಸಂತೋಷವಾಗಿ ಆಗ್ತದೆ. ಸಂಘದಲ್ಲಿ ಕೆಲಸ ಮಾಡಬೇಕು, ಎಲ್ಲ ಸದಸ್ಯರ ಒಪ್ಪಿಗೆ ಪಡೆದುಕೊಂಡೇ ಹೋಗಬೇಕು. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾ.
ನಮ್ಮ ಸಂಘದ ಕನಸಿನ ಕಲ್ಯಾಣ ಮಂಟಪ ಕಟ್ಟಲು ಸಹಕರಿಸಿದ ಗೌರವ ಅಧ್ಯಕ್ಷರಾದ ಎಂ ಜಿ ಮೋಹನ್, ಖಜಾಂಚಿ ಆರ್ ರಾಜೇಶ್ ಆರ್ ರಾಜೇಶ್ ಶೇಟ್, ಕಾರ್ಯದರ್ಶಿಯಾದ ಬಿ ಎಸ್ ಬಾಲಕೃಷ್ಣ ಹಾಗೂ ಎಲ್ಲ ಪದಾಧಿಕಾರಿಗಳು ನನ್ನ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇನೆ. ನಮ್ಮ ಸಂಘಕ್ಕೆ ದೇಣಿಗೆ ನೀಡಿದ ಎಲ್ಲ ಸದಸ್ಯರಿಗೂ ಹಾಗೂ ಮಹಿಳಾ ಸದಸ್ಯರಿಗೂ ಹಾಗೂ ಚಿನ್ನ ಬೆಳ್ಳಿ ವರ್ತಕರ ಕೆಲಸಗಾರರ ಸಂಘದವರಿಗೂ ಹಾಗೂ ಕಲ್ಯಾಣ ಮಂಟಪಕ್ಕೆ ಪೀಠೋಪಕರಣ ಮತ್ತು ಅಡುಗೆ ಸಾಮಾನು ಕೊಟ್ಟು ಮಹನೀಯರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.